ಯುವ ರಾಜ್ಕುಮಾರ್ ಅವರ ಸಿನಿಮಾ ರಿಲೀಸ್ ಆಗಿರುವಂಥದ್ದು Vijay Raghavendra ಅವರಿಗೆ ಬಹಳನೇ ಖುಷಿಯಾಗಿದೆ. ಯುವ ಅಬ್ಬರ ಎಲ್ಲ ಕಡೆ, ಯಾಕೆಂದ್ರೆ ಫಸ್ಟ್ ಡೇ ಫಸ್ಟ್ ಶೋ ಎಲ್ಲರೂ ಕೂಡ ನೋಡಿದ್ದಾರೆ. ಮತ್ತೆ ರಾಜ್ಕುಮಾರ್ ಕುಟುಂಬದವರು ಕೂಡ ಅಷ್ಟೇ ಯುವ ರಾಜ್ಕುಮಾರ್ ಸಿನಿಮಾನ ನೋಡಿ ಮೆಚ್ಕೊಂಡಿದ್ದಾರೆ. Vijay Raghavendra ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಇದೆ. ಅವರು ಕೂಡ ಸಿನಿಮಾವನ್ನ ನೋಡಲಿದ್ದಾರೆ ಅತಿ ಶೀಘ್ರದಲ್ಲಿಯೇ, ಫ್ಯಾಮಿಲಿ ಅಂದ್ರೆ ಮಗನ ಜೊತೆ. ಯಾಕೆಂದ್ರೆ ಯುವ ರಾಜ್ಕುಮಾರ್ ಅವರ ಎರಡನೇ ಸಿನಿಮಾ ಇದು ಎಕ್ಕ ಸಿನಿಮಾ. ರಾಜ್ಯಾದ್ಯಂತ ರಿಲೀಸ್ ಆಗಿದ್ದು ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಸೂಪರ್ ಆಗಿರುವಂಥ ಸಾಂಗ್, ಸೂಪರ್ ಫೈಟ್, ಸೂಪರ್ ಕತೆ ಎಲ್ಲವೂ ಕೂಡ ಇದೆ. ಅಪ್ಪು ಅವರೇನಾದ್ರು ಇದ್ರೆ ಎಷ್ಟು ಖುಷಿ ಪಟ್ಟಿರೋರು, ಯುವನ ಮಗ ಅಂತಲೇ ಕರೆಯೋರು. ಸೊ ಹೀಗಾಗಿ ಯುವ ರಾಜ್ಕುಮಾರ್ ಒಂದು ಕೊನೆಯ ಕುಡಿಯಾದಂಥ ಕಾರಣ ಎಲ್ರಿಗೂ ಕೂಡ ಇಷ್ಟ. Vijay Raghavendra ಅವ್ರಿಗೂ ಕೂಡ ಅಷ್ಟೇ ಯುವ ರಾಜ್ಕುಮಾರ್ ಅವರ ಒಂದು ಬೆಳವಣಿಗೆ, ಅವರ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಎಲ್ಲವನ್ನೂ ಕೂಡ ನೋಡಿ ಅವರು ಕೂಡ ಇಷ್ಟಪಟ್ಟಿದ್ದಾರೆ, ಲೈಕ್ ಮಾಡಿದ್ದಾರೆ. ನಿಮಗೂ ಕೂಡ ಇಷ್ಟನಾ? ನೀವು ಕೂಡ ನೋಡಿದ್ರೆ ಎಕ್ಕ ಚಿತ್ರ Vijay Raghavendra ಅವರು ತಪ್ಪದೆ ನೋಡುವುದಾಗಿ ಕೂಡ ತಿಳಿಸಿದ್ದಾರೆ. ಮತ್ತೆ ಯುವ ಅವ್ರಿಗೂ ಕೂಡ ಕಾಲ್ ಮಾಡಿ ವಿಶಸ್ ಅನ್ನ ತಿಳಿಸಿದ್ದಾರೆ. ಇದೇ ರೀತಿ ಮುಂದುವರಿ, ಚೆನ್ನಾಗಿ ಸಿನಿಮಾ ಬಂದಿದೆ, ಒಳ್ಳೆ ರೆಸ್ಪಾನ್ಸ್ ಎಲ್ಲ ಕಡೆಯಿಂದ ಸಿಗ್ತಾ ಇದೆ ಅಂತ ಫುಲ್ ಖುಷಿಯಾಗಿದ್ದಾರೆ ಯುವ ಅವರು. ಸಂಭ್ರಮದಲ್ಲಿ ತೇಲುತ್ತಿದ್ದಾರೆ ಅಭಿಮಾನಿಗಳ ಒಂದು ರೆಸ್ಪಾನ್ಸ್ ಅನ್ನು.